ಕಟ್ಟಡ ಕಾರ್ಮಿಕ ಮಂಡಳಿ ನೊಂದಾಯಿತ ಕಟ್ಟಡ ಕಾರ್ಮಿಕರ ಹೆಸರಿನಲ್ಲಿ ಕೋಟಿ ಕೋಟಿ ಹಣ ಕಿಟ್ ಹೆಸರಿನಲ್ಲಿ, ಆರೋಗ್ಯ ತಪಾಸಣೆ ಹೆಸರಿನಲ್ಲಿ ಮತ್ತು ಇತರ ಸೌಲಭ್ಯಗಳ ಹೆಸರಲ್ಲಿ ಸಾವಿರಾರು ಕೋಟಿ ರೂಪಾಯಿ ಹಣ ದುರ್ಬಳಕೆಯಾಗಿದೆ ಎಂದು ಸಿಎಜಿ ತನಿಖೆಯಿಂದ ಬಹಿರಂಗವಾಗಿದೆ. ಕೂಡಲೇ ಮುಖ್ಯಮಂತ್ರಿಗಳು ಮಧ್ಯಪ್ರವೇಶ ಮಾಡಿ ಸಮಿತಿ ರಚನೆ ಮಾಡಿ ನ್ಯಾಯ ಒದಗಿಸಲು ಕರ್ನಾಟಕ ರಾಜ್ಯ ಕಟ್ಟಡ ಕಾರ್ಮಿಕ ಸಂಘಟನೆಗಳ ಜಂಟಿ ಕ್ರಿಯಾ ಸಮಿತಿ ಆಗ್ರಹಿಸಿದೆ. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಜಂಟಿ ಕ್ರಿಯಾ ಸಮಿತಿ, ಕರ್ನಾಟಕ ರಾಜ್ಯ ಶ್ರಮಜೀವಿಗಳ ಸಬಲೀಕರಣಕ್ಕಾಗಿ ಸ್ಥಾಪನೆಯಾಗಿರುವ ಕಟ್ಟಡ ಹಾಗೂ ಇತರ ನಿರ್ಮಾಣ ಕಾರ್ಮಿಕ ಕಲ್ಯಾಣ ಮಂಡಳಿಯಲ್ಲಿ 12 ರೀತಿ ಸೌಲಭ್ಯಗಳು ಅನುಸಾರವಾಗಿ ಕಟ್ಟಡ ಕಾರ್ಮಿಕರಿಗೆ ಆರ್ಥಿಕ ಸೌಲಭ್ಯ ಒದಗಿಸಬೇಕಾಗಿದ್ದ ಕಟ್ಟಡ ಕಾರ್ಮಿಕ ಮಂಡಳ ನೋಂದಾಯಿತ ಕಟ್ಟಡ ಕಾರ್ಮಿಕರ ಹೆಸರಲ್ಲಿ ಕೋಟಿ ಕೋಟಿ ಹಣ ಕಿಟ್ ಹೆಸರಲ್ಲಿ, ಆರೋಗ್ಯ ತಪಾಸಣೆ ಹೆಸರಿನಲ್ಲಿ ಮತ್ತು ಇತರೆ ಸೌಲಭ್ಯಗಳ ಹೆಸರಲ್ಲಿ ಸಾವಿರಾರು ಕೋಟಿ ರೂಪಾಯಿ ಹಣ ದುರ್ಬಳಕೆ ಆಗಿದೆ ಎಂದು ಸಿಎಜಿ ತನಿಖೆಯಿಂದ ಬಹಿರಂಗವಾಗಿದೆ. ಕೂಡಲೇ ಮುಖ್ಯಮಂತ್ರಿಗಳು ಮಧ್ಯಪ್ರವೇಶ ಮಾಡಿ ಕಟ್ಟಡ ಕಾರ್ಮಿಕರ ಮಂಡಳಿಯ ಉಳಿವಿಗಾಗಿ ಹಣ ದುರ್ಬಳಕೆ ತಡೆಗಟ್ಟಲು ವಿಶೇಷ ಸಮಿತಿ ರಚಿಸಿ ನೈಜವಾದ ಕಟ್ಟಡ ಕಾರ್ಮಿಕರ ಅಗತ್ಯವಾದ ಬೇಡಿಕೆಗಳು ಪೂರೈಸುವಂತೆ ಒತ್ತಾಯಿಸಿ ದಿನಾಂಕ 17/9/2025ರಂದು ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸಲಾಗುವುದು ಎಂದು ತಿಳಿಸಿದ್ದಾರೆ.
ಸೆಪ್ಟೆಂಬರ್ 17 ಬರ್ತಕ್ಕಂಥ ವಿಮೋಚನಾ ದಿನಾಚರಣೆಯ ಕಾರ್ಯಕ್ರಮಕ್ಕೆ ಆಗಮಿಸ್ತಕ್ಕಂಥ ಮಾನ್ಯ ಮುಖ್ಯಮಂತ್ರಿಯವರನ್ನು ಸಮನ್ವಯ ಸಮಿತಿಯಿಂದ ನಾವು ಸ್ವಾಗತವನ್ನು ಕೋರ್ತೇವೆ. ಅದೇ ರೀತಿಯಾಗಿ 16ನೇ ತಾರೀಕಿನ ದಿವಸ ಕಟ್ಟಡ ಕಾರ್ಮಿಕರು ಮತ್ತು ಇತರ ನಿರ್ಮಾಣ ಸಂಘಟಿಸ್ತಕ್ಕಂಥ ದುಡಿಯುವ ವರ್ಗದ ಕಾರ್ಮಿಕರ ಹಕ್ಕುಗಳಿಗಾಗಿ ಮತ್ತು ಮಂಡಳಿ ನಡೀತಕ್ಕಂಥ ಭ್ರಷ್ಟಾಚಾರವನ್ನು ತನಿಖೆಗೆ ಒತ್ತಾಯಿಸಿ ಹಲವಾರು ಬಾರಿ ಮಾನ್ಯ ಕಾರ್ಮಿಕ ಸಚಿವರಾಗಿರ್ತಕ್ಕಂಥ ಸಂತೋಷ್ ಲಾಡ್ ಅವರಿಗೆ ಮನವಿ ಮಾಡಿದರೂ ಕೂಡ ಅವರು ಸ್ಪಂದಿಸದೆ ಹೆಚ್ಚಿನ ಪ್ರಮಾಣದಲ್ಲಿ ಮಂಡಳಿಯಲ್ಲಿ CAG report ಪ್ರಕಾರ 4,000 ಕೋಟಿ ಭ್ರಷ್ಟಾಚಾರ ಆಗಿದೆ ಅಂತಕ್ಕಂಥ ಮಾತನ್ನು ವರದಿಯಾಗಿದೆ. ಆ ಒಂದು ಕಾರಣಕ್ಕಾಗಿ ಕೂಡಲೇ ಮುಖ್ಯಮಂತ್ರಿಗಳು ಮಂಡಳಿ ನಡೀತಕ್ಕಂಥ ಅವ್ಯವಹಾರದಲ್ಲಿ ಭಾಗಿಯಾಗಿರ್ತಕ್ಕಂಥ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳಾಗಿರ್ಬೋದು, ಸಂಬಂಧಪಟ್ಟಿರ್ತಕ್ಕಂಥ ಸಚಿವರಾಗಿರ್ಬೋದು, ತನಿಖೆ ಮಾಡಿ ಈ ಒಂದು ಭ್ರಷ್ಟಾಚಾರವನ್ನು ಮುಕ್ತವಾಗಿ ತನಿಖೆ ಮಾಡಿ ತಪ್ಪಿತಸ್ಥರನ್ನ ಶಿಕ್ಷೆಗೆ ಒಳಪಡಿಸಬೇಕು ಅಂತಕ್ಕಂಥ ಹಿನ್ನೆಲೆ ಒಳಗೆ ಮುಖ್ಯಮಂತ್ರಿ ಮಧ್ಯೆ ಪ್ರವೇಶ ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನು ನಾವೇನದ 16ನೇ ತಾರೀಕಿನ ದಿವಸ ಕಾರ್ಮಿಕ ಇಲಾಖೆಯ ಕಚೇರಿ ಮುಂದೆ ಪ್ರತಿಭಟನೆ ಮಾಡುವ ಮೂಲಕ ಈ ಸರ್ಕಾರ ಗಮನ ಸೆಳೀತಕ್ಕಂಥ ಒಂದು ಹೋರಾಟವನ್ನು ನಾವು ಮಾಡ್ತಾ ಇದ್ದೀವಿ. ಮತ್ತು 17 ತಾರೀಕಿನ ದಿವಸ ಮಾನ್ಯ ಮುಖ್ಯಮಂತ್ರಿಗಳನ್ನು ಭೇಟಿ ಆಗಲಿಕ್ಕೆ ಈಗಾಗಲೇ ಸಮಯ ಕೊಡಬೇಕು ಅಂತಕ್ಕಂಥ ನಿಟ್ಟಿನೊಳಗೆ ಮಾನ್ಯ ಜಿಲ್ಲಾಧಿಕಾರಿಗೆ ಪತ್ರವನ್ನು ಕೊಟ್ಟಿದ್ದೀವಿ. ಅವ್ರು ಎಷ್ಟರ ಮಟ್ಟಿಗೆ ನಮ್ಗೆ ಸ್ಪಂದಿಸ್ತಾರೆ ಗೊತ್ತಿಲ್ಲ, ಆದರೆ ಅವಕಾಶ ಸಿಕ್ಕರೆ ನಾವು ಕೂಡ ಈ ಎಲ್ಲ ವಿಷಯದ ಬಗ್ಗೆ ಅವರಿಗೆ ಮನವರಿಕೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಅಂತಕ್ಕಂಥ ಮಾತು ಹೇಳುತ್ತಾ, ಯಾಕಂದರೆ ಮಾನ್ಯ ಮುಖ್ಯ ಕಾರ್ಮಿಕ ಸಚಿವರು ಎಲ್ಲವನ್ನ NGO ಕೊಡ್ಲಿಕ್ಕೆ ಹೊಂಟಿದ್ದಾರೆ. ಮೊದಲೇ ಲೇಬರ್ ಇನ್ಸ್ಪೆಕ್ಟರ್ ಆಗಿರ್ಬೋದು, DO ಆಗಿರ್ಬೋದು, ಇವರಿದ್ದರೂ ಕೂಡ ಇಷ್ಟೆಲ್ಲ ತೊಂದರೆಗಳು ಕಾರ್ಮಿಕರಿಗೆ ಅನುಭವಿಸ್ತಿದ್ದರೂ ಕೂಡ ಸರ್ಕಾರೇತರ NGOಗಳಿಗೆ ಕಾರ್ಮಿಕರ ಕಟ್ಟಡ ಕಾರ್ಮಿಕ ಕಾರ್ಡ್ ಮಾಡ್ತಕ್ಕಂಥದ್ದು, ಅರ್ಜಿ ವಿಲೇವಾರಿ ಮಾಡ್ತಕ್ಕಂಥದ್ದು, ಕಟ್ಟಡ ಅಂಬೇಡ್ಕರ ಸಹಾಯ ವಾಣಿ ಅಂತ ಸೇವಾ ಕೇಂದ್ರ ಅಂತಕ್ಕಂಥ ಇಟ್ಟೊಳಗೆ ಒಂದು NGOಗೆ ಈ ಒಂದು ಎಲ್ಲ ರೀತಿಯ ಕಟ್ಟಡ ಕಾರ್ಮಿಕ ಸಿಗ್ತಕ್ಕಂಥ ಸವಲತ್ತು ಬಗ್ಗೆ ಜಾರಿ ಮಾಡಲಿಕ್ಕೆ, ನಿರ್ವಹಣೆ ಮಾಡಲಿಕ್ಕೆ NGOಗೆ ಟೆಂಡರ್ ಕೊಟ್ಟಿದ್ದಾರೆ. NGOದಲ್ಲಿ ಒಂದು ವ್ಯಾನ್ ಇರ್ತದೆ, 5 ಮಂದಿ ಸಿಬ್ಬಂದಿ ಇರ್ತಾರೆ. ಅವ್ರು ಯಾವುದೇ ಒಂದು ಸರ್ಕಾರದ ಅಧೀನದೇ ಇರ್ತಕ್ಕಂಥ ಆ ಒಂದು NGOಗೆ ಕೊಟ್ಟು ನಿರ್ವಹಣೆ ಮಾಡ್ತಕ್ಕಂಥ ಕೆಲಸವನ್ನು ಸ್ಪಾಟಲ್ಲಿ ಹೋಗಿ ಮಾಡಬೇಕು ಅಂತಕ್ಕಂಥ ಹಿನ್ನೆಲೆ ಒಳಗೆ ಜಿಲ್ಲೆಯಲ್ಲಿ ಈಗ 36 ಜನ DOಗಳಿದ್ದರೂ ಕೂಡ ಪರಿಪೂರ್ಣವಾಗಿರ್ತಕ್ಕಂಥ ನಮ್ಮ ಕಟ್ಟಡ ಕಾರ್ಮಿಕರಿಗೆ ವ್ಯವಸ್ಥೆ ಮಾಡಲಿಕ್ಕೆ ಆಗ್ತಾ ಇಲ್ಲ. ಆದರೆ ಮಾನ್ಯ ಕಾರ್ಮಿಕ ಸಚಿವರು 5 ಮಂದಿಯ ಒಂದು ವ್ಯಾನನ್ನು ಕಳಿಸಿ ಅದು ಟೆಂಡರ್ ಮೂಲಕ ಅವರೇ ನಿರ್ವಹಣೆ ಮಾಡಬೇಕು ಅಂತಕ್ಕಂಥ ನಿಟ್ಟಿನೊಳಗೆ ಈಗ ಕರ್ತಾ ಇದ್ದಾರೆ. ನಾವು ಪ್ರಮುಖವಾಗಿ ಈ ಸರ್ಕಾರೇತರ NGO ಮಾಡ್ತಕ್ಕಂಥ ಈ ಕೆಲಸಕ್ಕೆ ನಾವು ಸಮನ್ವಯ ಸಮಿತಿಯಿಂದ ವಿರೋಧವನ್ನು ಮಾಡ್ತೀವಿ.
Bureau report, SSV news, Kalaburagi.